ರಾತ್ರಿ ಹೊತ್ತು ರಸ್ತೆ ಮೇಲೆ ಸಂಚರಿಸುವ ವಾಹನ ಸವಾರರಿಗೆ ಅನುಕೂಲ ಆಗಲೆಂದು ರಸ್ತೆ ಬದಿಯಲ್ಲಿ ಅಳವಡಿಸಿದ್ದ ಸ್ಟ್ರೀಟ್ ಲೈಟ್ ಇವತ್ತು ಕಳ್ಳರ ಕಾರರ ಪಾಲಾಗಿದೆ. ಹೌದು, ಲಕ್ಷಾಂತರ ರೂಪಾಯಿ ಖರ್ಚಿನಲ್ಲಿ ಗೋಕಾಕ್ನಿಂದ ಫಾಲ್ಸ್ಗೆ ತೆರಳುವ ಮಧ್ಯ ಮಾರ್ಗದಲ್ಲಿ ವಾಹನ ಸಂಚಾರರಿಗೆ ಲೋಕೋಪಯೋಗಿ ಇಲಾಖೆಯಿಂದ ನೂರಾರು ಲೈಟ್ಗಳನ್ನು ಅಳವಡಿಸಿದ್ರು. ಕೆಲ ದಿನ ಬೆಳಕಿನಲ್ಲಿ ಧೈರ್ಯದಿಂದ ಗೋಕಾಕ್ ಮತ್ತು ಫಾಲ್ಸ್ನ ಜನರು ಸಂಜೆ ಆಗ್ತಾ ಇದ್ದಂತೆ ವಾಕಿಂಗ್ಗೆ ಬರ್ತಾ ಇದ್ರು. ಆದರೆ ಕೆಲವೇ ದಿನ ಒಂದೊಂದಾಗಿ ಕಂಬಗಳ ಮೇಲಿನ ಸ್ಟ್ರೀಟ್ ಲೈಟ್ ಮಾಯ ಆಗ್ತಾನೆ ಹೋದ್ವು. ಇದರಿಂದ ಕೆಲ ಬುದ್ಧಿಜೀವಿಗಳು ಹಲವಾರು ಬಾರಿ ಸ್ಥಳೀಯ ನಗರ ಪೊಲೀಸರಿಗೆ ತಿಳಿಸಿದ್ರು ಸಹ ಯಾವುದೇ ಪ್ರಯೋಜನ ಆಗಲಿಲ್ಲ. ಬೆಳಕಿನಲ್ಲಿ ಸಂಚರಿಸ್ತಾ ಇದ್ದಂತಹ ವಾಹನ ಸವಾರರು, ಸಾರ್ವಜನಿಕರು ಕಂಬದ ಮೇಲಿನ ಲೈಟ್ಗಳನ್ನ ಬಿಟ್ಟಿಲ್ಲ, ಇನ್ನು ರಾತ್ರಿಯಲ್ಲಿ ಸಂಚರಿಸುವಾಗ ನಮ್ಮನ್ನ ಬಿಡ್ತಾರಾ ಅನ್ನೋ ಭಯದಲ್ಲಿ ಮತ್ತೆ ಈ ರಸ್ತೆಯಲ್ಲಿ ಸಂಚರಿಸೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಏನಾದರೂ ಸಹ ಸ್ಥಳೀಯರು ಪೊಲೀಸರ ಜೊತೆಗೂಡಿ ಕಳ್ಳರನ್ನ ಹಿಡಿಯುವ ಸಾಥ್ ನೀಡಿದ್ರೆ ಬೀದಿ ಬದಿಯ ರಸ್ತೆ ಮೇಲಿನ ಲೈಟ್ ಕಳ್ಳರನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಬಹುದು. Manohar Megeri, K M M Kannada news, Gokak.